Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವುದೇ ರೀತಿ ಡಿಟಾಕ್ಸ್ ಡ್ರಿಂಕ್ ಏನೂ ಮಾಡ್ಕೊಂಡಿರಲಿಲ್ಲ. ಬಿಸಿನೀರನ್ನೇ ಕುಡಿದು ಬೇಗ ಬೇಗ ತಿಂಡಿನೂ ಪ್ರಿಪೇರ್ ಮಾಡ್ಕೊಬಿಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಮೊಟ್ಟೆ ಇತ್ತು, ಅದಕ್ಕೆ motte biryaniನೇ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಯಾವಾಗಲೂ ಒಂದೇ ರೀತಿ motte biryani ಮಾಡ್ಕೋತಿರ್ತೀವಲ್ವ ಕುಕ್ಕರಲ್ಲಿ, ಇವತ್ತು ಏನಾದರೂ ಹೊಸ್ದಾಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ಹೈದ್ರಾಬಾದಿ ಸ್ಟೈಲಲ್ಲಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನಮ್ಮನೇಲಿ ಸೋನಾ ಮಸೂರಿ ಅಕ್ಕಿ ಇತ್ತು, ಅದನ್ನೇ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳೋಣ. ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ಹೇಗೆ ಬರುತ್ತೋ ಏನೋ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಟೈಮು ಈ ಸಲ ಚೆನ್ನಾಗಿ ಬಂತು ಅಂದರೆ ನೆಕ್ಸ್ಟ್ ಟೈಮು ಬಾಸುಮತಿ ಅಕ್ಕಿ ತರಿಸ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಸೋನಾ ಮಸೂರಿ ಅಕ್ಕಿನೇ ಯೂಸ್ ಮಾಡಿಕೊಂಡು ಮಾಡ್ಕೋತಾ ಇದ್ದೀನಿ. ಫಸ್ಟು ಯಾವ ರೀತಿ ಯೋಚನೆ ಮಾಡ್ತಿದ್ದೆ ಅಂತ ಅಂದರೆ, ಒನ್ ಇಯರ್ ಬ್ಯಾಕು ಇಷ್ಟು ಆವಾಗ ಅಷ್ಟು ಮೈಂಡ್ ಯಾಕೆ ಈ ರೀತಿ ಯೋಚನೆ ಮಾಡ್ತಾಯಿದ್ದೀನಿ, ಆಗೋದೆಲ್ಲ ಏನೋ ಒಳ್ಳೇದಕ್ಕೆ, ಏನಾದರೂ ಆಗ್ತಿದೆ ಅಂದರೆ ಏನಾದರೂ ಒಂದು ಒಳ್ಳೇದಕ್ಕೆ ಅಂತಲೇ ಮುಂದಕ್ಕೆ ಹೋಗೋಕ್ಕಾಗ್ತಿಲ್ವಲ್ಲ, ಸುಮ್ಮನೆ ಪಾಸ್ಟ್ ಆಗಿರ್ಬೋದು, ಬೇಡದೋಗಿರೋ ವಿಷಯದ ಬಗ್ಗೆ ಎಲ್ಲ ಯೋಚನೆ ಮಾಡಿಕೊಂಡು ಆವಾಗಿನ ಖುಷಿ ಎಲ್ಲನೇ ಹಾಳು ಮಾಡ್ಕೋತಾ ಇದ್ದೀವಲ್ಲ ಅಂತ ತುಂಬಾ ನನಗೆ ಅನ್ನಿಸ್ತಾಯಿತ್ತು ಒಂದು ವರ್ಷದ ಬ್ಯಾಕು. ಇವಾಗಂತೂ ತುಂಬಾ ಚೇಂಜ್ ಆಗಿದ್ದೀನಿ. ಸುಮ್ಮನೆ ಯಾಕೆ ಯೋಚನೆ ಮಾಡಬೇಕು ಅಲ್ವಾ, ನಮ್ಮ ಜೀವನದಲ್ಲಿ ಏನಾದರೂ ಆಗಬೇಕು ಅಂತ ಇದ್ದರೆ ಅದು ಯಾರಿಂದನೂ ತಪ್ಸೋಕ್ಕಾಗೋದಿಲ್ಲ. ನಮ್ಗೆ ಏನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ಅದು ನಮ್ಮ ಹಣೆ ಬರದಲ್ಲಿ ಬರೆದಿದ್ರೆ ಏನು ಮಾಡಿದ್ರು ಯಾರೇ ಎಷ್ಟೇ ತೊಂದರೆ ಕೊಟ್ಟರು ಕೂಡ ಅದು ಆಗಬೇಕು ಅಂತ ಇದ್ದರೆ ಹಾಗೇ ಆಗುತ್ತೆ ಅಲ್ವಾ. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ನಾವು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾವುದು ಏನೇ ಕೆಲಸ ಮಾಡೋದಕ್ಕಾಗೋದಿಲ್ಲ. ಆದರೂ ಯೋಚನೆಯಿಂದನೇ ಮೈಂಡ್ ಕೂಡ ಅಪ್ಸೆಟ್ ಮಾಡಿಕೊಂಡು ತುಂಬ ಬೇಜಾರಾಗೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ಕೋತಿರ್ತೀವಿ. ಇದನ್ನು ಬಿಟ್ಟು ಆಗೋದೆಲ್ಲ ಒಳ್ಳೆಯದಕ್ಕೆ ಏನೋ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡೋಣ. ನೆ ಈಗ ಇವಾಗ ಬೆಳಗ್ಗೆ ಎದ್ದೊಳ್ಬೇಕಾದ್ರೇ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ ಎದ್ಬಿಟ್ರೆ ಏನೋ ಅವತ್ತಿನ ಡೇ ಎಲ್ಲ ಖುಷಿಯಿಂದನೇ ಕಳೆದಿರುತ್ತೆ. ಅದನ್ನು ಬಿಟ್ಬಿಟ್ಟು ಹೇಳ್ಬೇಕಾದ್ರೇ ಓ ಇವತ್ತು ಇಷ್ಟು ಬೇಗ ಏಳಬೇಕಾ, ಯಾರಪ್ಪ ಹೇಳ್ತಾರೆ, ಏನೋ ಒಂದು ನೆಗೆಟಿವ್ ಥಾಟ್ಸ್ ಇಟ್ಕೊ ಎದ್ದೊಳಿ, ಅವತ್ತಿನ ಡೇನೇ ಚೆನ್ನಾಗಿರೋದಿಲ್ಲ, ಏನೋ ಒಂದು ನೆಗೆಟಿವ್ ಆಗೇ ನಡೀತಿರುತ್ತೆ. ಇದನ್ನು ಬಿಟ್ಬಿಟ್ಟು ಯಾವಾಗಲೂ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಯಾವುದೇ ಕೆಲಸ ಆಗಿರ್ಬೋದು ಅಟ್ಲೀಸ್ಟ್ ಒಂದು ಪಾಸಿಟಿವ್ ಮೈಂಡಿನ ಮೈಂಡಿಂದನಾದರೂ ಯೋಚನೆ ಮಾಡಿದ್ರೆ ನಮಗೂ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ. ಏನೋ ನಮ್ಮ ಮೈಂಡ್ಗೂ ಕೂಡ ಏನೋ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿರ್ತೀವಿ ಅಂತ ನಮಗೆ ಗೊತ್ತಿಲ್ಲದೇ ಒಂದು ಒಳ್ಳೆ ವಿಷಯಗಳು ಕೂಡ ನಡೀತಿರುತ್ತೆ. ಅದು ಆ ಇದರಿಂದ ನಾನು ಏನೋ ಒಂದು ಆಗುತ್ತೋ ಬಿಡುತ್ತೋ ನೆಕ್ಸ್ಟ್ ನೋಡ್ಕೊಳ್ಳೋಣ, ಅಟ್ಲೀಸ್ಟ್ ಇವಾಗ ಏನು ಕೆಲಸ ಮಾಡ್ತಿದ್ದೀನಿ ಅದನ್ನು ಪಾಸಿಟಿವ್ ಆಗಿ ಮಾಡ್ಕೊ ಹೋಗೋಣ ಅನ್ನೋ ರೀತಿ ಯೋಚನೆ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಫಸ್ಟು ಏನು ಅಂತ ಅಂದರೆ ಕಂಪ್ಯಾರಿಸನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಅವ್ರು ಆ ರೀತಿ ಇದ್ದಾರೆ, ನಾವು ಈ ರೀತಿ ಇದ್ದೀವಿ, ಅವ್ರ ಲೈಫ್ ಸ್ಟೈಲೇ ಬೇರೆ ಇರುತ್ತೆ, ನಮ್ಮ ಲೈಫ್ ಸ್ಟೈಲೇ ಬೇರೆ ಇರುತ್ತೆ. ಏನೋ ತುಂಬ ಚೆನ್ನಾಗಿದ್ದಾರೆ ಅಂತಂದರೆ ಎಲ್ಲರ ಜೀವನದಲ್ಲಿ ಏನೇನಾದರೂ ಒಂದು ಕಷ್ಟಗಳಿದ್ದೇ ಇರುತ್ತೆ. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಅವ್ರ ಬಗ್ಗೆ ಆಗಿರ್ಬೋದು ಇವ್ರ ಬಗ್ಗೆ ಆಗಿರ್ಬೋದು ಈ ರೀತಿ ಯೋಚನೆ ಮಾಡ್ಕೊಂಡು ತುಂಬ ಜನ ಅವ ಅವ್ರ ಖುಷಿನ ಹಾಳು ಮಾಡ್ಕೋತಿರ್ತಾರಲ್ವ. ಇವಾಗ ಮುಗ್ದೋಗಿರೋ ವಿಷಯ ಆಗಿರ್ಬೋದು, ಪಾಸ್ಟ್ ಅದು ಮುಗ್ದೋಗಿರುತ್ತೆ, ಬಟ್ ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದಾಗಿರ್ಬೋದು, ನೆಕ್ಸ್ಟು ಫ್ಯೂಚರ್ ಬಗ್ಗೆ, ನೆಕ್ಸ್ಟ್ ಯಾರಿಗೆ ಗೊತ್ತು ಹೀಗೆ ಇರ್ತೀವಿ ಅಂತ, ಏನಾದರೂ ಒಂದು ಒಳ್ಳೆ ವಿಷಯ ಆಗ್ಬೋದು, ಏನಾದರೂ ಒಂದು ಖುಷಿ ಪಡುವಂಥ ಏನಾದರೂ ನೆಗೆಟಿವ್ ಆಗಿರ್ಬೋದು, ಪಾಸಿಟಿವ್ ಆಗಿರ್ಬೋದು, ಎಲ್ಲನೂ ಒಂದೇ ರೀತಿ ತಗೊಳ್ಳುವಂಥ ಮೈಂಡ್ಸೆಟ್ಟೇ ಇರೋದಿಲ್ಲ. ಯಾವಾಗಲೂ ಒಂದು ಪಾಸಿಟಿವ್ ಆಗೇ ಇರಬೇಕು ಅಂತ ಅಂದರೆ ನೆಗೆಟಿವ್ ಆಗು ಆಗ್ತಿರ್ಬೋದು. ಮುಂದೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದಾಗಿರ್ಬೋದು. ಸುಮ್ಮನೆ ಅನ್ನೆಸೆಸರಿಯಾಗಿ ಯೋಚನೆ ಮಾಡ್ತಿರ್ತೀವಿ, ಅದು ಯಾವುದಕ್ಕೂ ಯೂಸೇ ಇರಲ್ಲ. ಬಟ್ ಅದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಇವಾಗಿನ ಅಟ್ ಪ್ರೆಸೆಂಟ್ ಏನು ಖುಷಿ ಇರುತ್ತೋ ಅದನ್ನೇ ಮರ್ತು ಬಿಡ್ತೀವಿ. ಈ ರೀತಿ ಮಾಡೋದನ್ನು ಬಿಟ್ಟು ಏನೋ ಒಂದು ಆಗೋದೆಲ್ಲ ಒಳ್ಳೇದಕ್ಕಪ್ಪ, ಏನಾಗುತ್ತೆ ಅದಾಗಲಿ, ನಮ್ಮ ಜೀವನದಲ್ಲಿ ಏನಾಗಬೇಕು ಅಂತ ಇರುತ್ತೆ ಅದು ಹಾಗೇ ಆಗುತ್ತೆ ಅಲ್ವಾ, ಯಾರಿಂದನೂ ತಪ್ಸೋದಕ್ಕಾಗೋದಿಲ್ಲ ಅಂತ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡು ಇವಾಗ ಪ್ರೆಸೆಂಟಲ್ಲಿ ಏನು ಕೆಲಸ ಮಾಡ್ತಿದ್ದೀವಿ ಅದನ್ನು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗೋಣ, ಸುಮ್ಮನೆ ಯಾಕೆ ಬೇಡದೆ ಹೋಗಿರೋ ವಿಷಯದ ಬಗ್ಗೆ ಎಲ್ಲ ಯೋಚನೆ ಮಾಡಬೇಕು ಅಂತ ಅಂದ್ಕೊಂಡು ಹೋದರೆ ಏನೋ ಒಂದು ಒಳ್ಳೇದು ಒಳ್ಳೆಯದೇ ಆಗಿರುತ್ತೆ. ಈ ರೀತಿ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ನೆಕ್ಸ್ಟು ಯಾವುದೇ ವಿಷಯ ಆಗಲಿ ಏನೇ ಆಗಲಿ ನಮ್ಮ ಮೈಂಡಲ್ಲಿ ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿರುತ್ತೆ. ಯಾವ ರೀತಿ ಯೋಚನೆ ಮಾಡ್ತಿರ್ತೀವಿ ಅಂದರೆ, ಓ ಆ ಕೆಲ್ಸಕ್ಕೆ ನಾನು ಫಿಟ್ಟಿಲ್ಲ, ಅವ್ರ ಅವ್ರ ಥರ ಮಾಡೋದಕ್ಕಾಗಲ್ಲ, ಅವರಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಫಸ್ಟೇ ನಮ್ಮನ್ನೇ ನಾವು ಅಲ್ಲೇ ಕುಗ್ಗಿಸ್ಕೊಳ್ಳೋ ರೀತಿ ಮೈಂಡ್ಸೆಟ್ಟಲ್ಲಿ ಯೋಚನೆ ಮಾಡ್ತಿರ್ತೀವಿ. ಈ ರೀತಿ ಯೋಚನೆ ಮಾಡ್ಕೊಂಡು ಹೋದರೆ ನಮಗೆ ಯಾವುದೇ ಕೆಲಸ ಮಾಡೋದಕ್ಕಾಗಲ್ಲ, ಏನಾದರೂ ಹೊಸ್ದಾಗಿ ಟ್ರೈ ಮಾಡೋದಕ್ಕೂ ಆಗಲ್ಲ. ಫಸ್ಟೇ ಮೈಂಡ್ ಆಲ್ರೆಡಿ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿರುತ್ತೆ, ಓ ಅವ್ರ ಥರ ಮಾಡೋಕ್ಕಾಗಲ್ಲ, ಅದನ್ನು ಮಾಡೋದೇ ಬೇಡ ಅನ್ನೋ ರೀತಿ ಯೋಚನೆ ಮಾಡ್ತಿರ್ತೀವಿ. ಈ ರೀತಿ ಯೋಚನೆ ಮಾಡ್ಕೊಂಡು ಹೋದರೆ ನಾವು ಹೊಸ್ದಾಗಿ ಏನಾದರೂ ಕಲಿಯೋದಕ್ಕಾಗಲ್ಲ. ಏನಾದರೂ ಹೊಸ ಹೊಸ ವಿಷಯಗಳನ್ನ ಕಲ್ತ್ಕೋತಾ ಇದ್ದರೆ ನಮಗೂ ಏನಾದರೂ ಹೊಸ ರೀತಿಯಲ್ಲಿ ಅನುಭವ ಆಗ್ತಿರುತ್ತೆ. ಈ ರೀತಿ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ, ಅಯ್ಯೋ ಆಗೋದಿಲ್ಲ ಬಿಡು ಅಂತ ಫಸ್ಟೇ ಸ್ಟಾಪ್ ಮಾಡೋ ರೀತಿ ಯೋಚನೆ ಮಾಡ್ತಿರ್ತೀವಿ. ಈ ರೀತಿ ಯೋಚನೆ ಮಾಡೋದನ್ನು ಮೊದಲು ಬಿಡಬೇಕು. ಆಗುತ್ತೋ ಇಲ್ವೋ ನೆಕ್ಸ್ಟು ಅಟ್ಲೀಸ್ಟ್ ಟ್ರೈ ಆದರೂ ಮಾಡಬೇಕು ಅನ್ನೋ ರೀತಿ ಯೋಚನೆ ಮಾಡ್ತಿರಬೇಕು. ಈ ರೀತಿ ಯೋಚನೆ ಮಾಡಲಿಕ್ಕೆ ಚೇಂಜ್ ಮಾಡಿಕೊಂಡ್ರೆ ಏನೋ ಒಂಥರ ಮನಸ್ಸಿಗೂ ಸಮಾಧಾನ ಅನಿಸುತ್ತೆ. ಮತ್ತು ಯಾರಾದರೂ ಏನಾದರೂ ಅಂತು ಅಂತ ಅಂದರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು. ಅಟ್ಲೀಸ್ಟ್ ಈ ಬೇರೆಯವ್ರು ಏನಾದರೂ ಅಂತ ಅಂದ್ರೆ ಅವ್ರ ಮುಂದೆನೇ ಏನಾದರೂ ಮಾತಾ ಮಾತಾಡು ಮಾತಾಡಿಬಿಟ್ರೆ ಏನೋ ಸಮಾಧಾನ ಆಗುತ್ತೆ. ಅಯ್ಯೋ ಅವ್ರೇನಾದರೂ ಅಂದ್ಕೊಬಿಡ್ತಾರೇನೋ, ಇವ್ರು ಏನಾದರೂ ಅಂದ್ಕೊಬಿಡ್ತಾರೇನೋ. ಇವಾಗ ಮನೇಲಿ ಇವಾಗ ಒಂದು ಫ್ಯಾಮಿಲಿ ಅಂತ ಇದ್ದೀವಿ ಅಂತಂದರೆ ನಮ್ಮ ಸ್ಟ್ಯಾಂಡನ್ನ ನಾವು ಎಲ್ಲಿ ತಗೋಬೇಕು ಅದನ್ನು ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಆ ರೀತಿ ಯೋಚನೆ ಮಾಡೋದಿಲ್ಲ ನಾವು. ಅಯ್ಯೋ ಬೇರೆಯವ್ರಿಗೆ ಏನಾದರೂ ಅನಿಸ್ಬಿಡುತ್ತೇನೋ, ಅವ್ರು ಏನಾದರೂ ಅಂದ್ಕೊಬಿಡ್ತಾರೇನೋ, ಇವ್ರು ಏನಾದರೂ ಅಂದ್ಕೊಬಿಡ್ತಾರೇನೋ ಅಂದ್ಬಿಟ್ಟು ಅದ್ರ ಬಗ್ಗೆ ಆಮೇಲೆ ಕೂತ್ಕೊಂಡು ಯೋಚನೆ ಮಾಡೋದಾಗಿರ್ಬೋದು. ಅಟ್ಲೀಸ್ಟ್ ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿಬಿಟ್ರೆ ನಮಗೆ ಆ ರೀತಿ ಯೋಚನೆ ಮಾಡಬೇಕು ಅನ್ನೋ ಮೈಂಡ್ಸೆಟ್ ಬರೋದಿಲ್ಲ. ಇಲ್ಲ ಮಾತಾಡಿದೆ ನನಗೇನೋ ನಂಗೆ ಸಮಾಧಾನ ಇದೆ ಅನ್ನೋ ರೀತಿ ಯೋಚನೆ ಮಾಡ್ತಿರ್ತೀವಿ. ಅದನ್ನು ಬಿಟ್ಬಿಟ್ಟು ಅದು ಮುಗ್ದೋಗಿರುತ್ತೆ, ಆಮೇಲೆ ಕೂತ್ಕೊಂಡು ಯೋಚನೆ ಮಾಡೋದು. ಎಲ್ಲಿ ಏನು ಮಾತಾಡಬೇಕು ಅದನ್ನು ಆವಾಗಲೇ ಮಾತಾಡೋ ರೀ ಮಾತಾಡೋದನ್ನು ಫಸ್ಟು ಕಲ್ತ್ಕೋಬೇಕು. ಆಮೇಲೆ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಏನು ಪ್ರಯೋಜನ ಇರುತ್ತೆ ಅಲ್ವಾ? ಈ ರೀತಿ ಯೋಚನೆ ಮಾಡೋದನ್ನು ಮೊದಲು ಚೇಂಜ್ ಮಾಡ್ಕೋಬೇಕು. ಫಸ್ಟು ನಮ್ಮನ್ನು ನಾವು ಒಂದು ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ಳೋ ರೀತಿ ಮಾತು ಯೋಚನೆ ಮಾಡ್ಕೊಂಡು ಹೋದರೆ ಏನಾದರೂ ಒಂದು ಆಗೇ ಆಗುತ್ತೆ, ಏನಾದರೂ ಒಂದು ಕೆಲಸ ಮಾಡೇ ಮಾಡ್ತೀವಿ ನಾವು. ಇಲ್ಲ ನನ್ನ ಕೈಲಾಗುತ್ತೆ, ಯಾಕೆ ಮಾಡೋದಕ್ಕಾಗಲ್ಲ, ಎಷ್ಟೊಂದು ಜನ ಮಾಡ್ತಿರ್ತಾರೆ, ನಮ್ಮ ಕೈಲಿ ಯಾಕೆ ಮಾಡೋದಕ್ಕಾಗಲ್ಲ, ಫಸ್ಟ್ ಯಾಕೆ ನಾನು ಆ ರೀತಿ ಯೋಚನೆ ಮಾಡಬೇಕು, ನನ್ನ ಕೈಲಿ ಆಗಲ್ಲ ಆಗಲ್ಲ ಅನ್ನೋ ರೀತಿ ಯಾಕೆ ಯೋಚನೆ ಮಾಡಬೇಕು, ಅಟ್ಲೀಸ್ಟ್ ಏನಾದರೂ ಟ್ರೈ ಮಾಡೋಣ ಅಂತ ಒಂದು ಸೆಲ್ಫ್ ಮೋಟಿವೇಟ್ ಆಗೋ ರೀತಿ ಯೋಚನೆ ಮಾಡ್ಕೊಂಡು ಹೋದರೆ ಏನಾದರೂ ಒಂದು ಆಗಿರುತ್ತೆ. ಅದನ್ನು ಬಿಟ್ಬಿಟ್ಟು ನಾವು ಯಾವಾಗಲೂ ಅದಾಗಲ್ಲ, ಅದಕ್ಕೆ ನಾನು ಫಿಟ್ಟಿಲ್ಲ, ಇದಕ್ಕೆ ಫಿಟ್ಟಿಲ್ಲ, ಅವ್ರ ಥರ ಮಾಡೋದಕ್ಕೆ ಹೋಗಲ್ಲ, ಬೇರೆಯವ್ರ ಜೊತೆ ಕಂಪ್ಯಾರಿಸನ್ ಮಾಡ್ಕೊಂಡು ಹೋಗ್ತಿದ್ರೆ ನಾವು ಯಾವುದೇ ರೀತಿ ಕೆಲಸನ ಮಾಡೋದಕ್ಕಾಗೋದಿಲ್ಲ.
ಆ ರೀತಿ ಯೋಚನೆ ಮಾಡೋದನ್ನು ಮೊದಲು ಚೇಂಜ್ ಮಾಡ್ಕೋಬೇಕು. ಅವ್ರು ಬೇ ಅವರೇ ಬೇರೆ ರೀತಿ ಇರುತ್ತಾರೆ, ನಾವೇ ಬೇರೆ ಇರ್ತೀವಿ. ಫಸ್ಟು ನಮ್ಮ ರೀತಿ ಏನು ಮಾಡು ಮಾಡೋದಕ್ಕಾಗುತ್ತೋ, ನಮ್ಮ ಲೈಫ್ ಸ್ಟೈಲ್ಗೆ ಏನು ಮಾಡೋದಕ್ಕಾಗುತ್ತೋ ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಹೋದರೆ ಏನೋ ಒಂಥರ ಮನಸ್ಸಿಗೂ ಸಮಾಧಾನ ಅನಿಸುತ್ತೆ. ಅಟ್ಲೀಸ್ಟ್ ಏನಾದರೂ ಮಾಡೋದಕ್ಕೂ ಕೂಡ ಮನಸ್ಸು ಕೂಡ ಇರುತ್ತೆ ಆ ರೀತಿ ಯೋಚನೆ ಮಾಡ್ಕೊಂಡು ಹೋದರೆ. ನಾನು ಇದೇ ಫಸ್ಟ್ ಟೈಮು ಈ ರೀತಿ ಹೈದ್ರಾಬಾದಿ ಸ್ಟೈಲಲ್ಲಿ ಮಾಡ್ಕೊಂಡಿರೋದು. ಯಾವ ಯಾವ ರೀತಿ ಟೇಸ್ಟ್ ಇರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಟೇಸ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಯಾವ ರೀತಿ ಬಂದಿತ್ತು ಅಂತ ಅಂದ್ಬಿಟ್ಟು. ಫಸ್ಟ್ ಹಾಗೆ ದಮ್ ಕಟ್ಬಿಟ್ಟೆ. ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ತೆಕ್ಕೊಂಡ್ರೆ, ಅಂದರೆ ಸೋನ ಬಾಸುಮತಿ ಅಕ್ಕಿ ಆದರೆ ಫುಲ್ಲು ಉದುದ್ರಾಗಿ ಬರುತ್ತೆ. ಇದು ಕೂಡ ತುಂಬ ಉದುದ್ರಾಗಿತ್ತು, ಅಷ್ಟು ಉದುದ್ರಾಗಿ ಬರೋದಿಲ್ಲ ಸೋನಾ ಮಸೂರಿ ಅಕ್ಕಿ. ನೋಡೋಣ ಟೇಸ್ಟ್ ಯಾವ ರೀತಿ ಬರುತ್ತೆ ಅಂತ. ನನ್ನ ಮಕ್ಕಳು ಹಸ್ಬೆಂಡು ಎಲ್ಲ ತಿಂದು ನೋಡಾದಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ನನಗೆ ಏನೋ ಒಂಥರ ಖುಷಿ ಅನಿಸುತ್ತೆ, ಏನೋ ಒಂಥರ ಮೋಟಿವೇಟ್, ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೂ ಮೋಟಿವೇಶನ್ ಕೂಡ ಸಿಗುತ್ತೆ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you for watching.